ಹಾವನ್ನು ಹಿಡಿಯುವಾಗ ದಿಢೀರ್ ಕೈಭಾಗಕ್ಕೆ ಹಾವು ಕಚ್ಚಿದ್ದ ವೇಳೆ ಗಂಭೀರವಾಗಿ ಅಸ್ವಸ್ಥಗೊಂಡಿದ್ದ ಉರಗತಜ್ಞ ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದಾನೆ. ನಾಲ್ಕು ತಿಂಗಳು ಚಿಕಿತ್ಸೆ ನೀಡಿದರೂ ಫಲಿಸದೆ ಸಾವನ್ನಪ್ಪಿದ್ದಾನೆ.
ಅಯ್ಯೋ.
ಕಚ್ತಂಡ್ರೆ.
ಹೌದೇ ಹೌದು ಇವ್ರೆ.
ಹಿಡೀರಿ ಹಿಡೀರಿ ಹಿಡೀರಿ, ಹೋಯ್ತು.
ಅವ್ರು ಕಚ್ಚುತ್ತಲ್ಲ.
ಹಾವನ್ನು ಹಿಡಿಯುವಾಗ ದಿಢೀರ್ ಕೈಭಾಗಕ್ಕೆ ಹಾವು ಕಚ್ಚಿದ್ದ ವೇಳೆ ಗಂಭೀರವಾಗಿ ಅಸ್ವಸ್ಥಗೊಂಡಿದ್ದ ಉರಗತಜ್ಞ ಅಬೂತಲ ನಾಲ್ಕು ತಿಂಗಳ ಬಳಿಕ ಚಿಕಿತ್ಸೆ ಫಲಿಸದೆ ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದಾನೆ. ತಾಲೂಕಿನ ಗುಂಡಬಾಳ್ ಸಮೀಪ ನಾಲ್ಕು ತಿಂಗಳ ಹಿಂದೆ ಮನೆಗೆ ಆಗಮಿಸಿದ ನಾಗರ ಹಾವನ್ನ ಹಿಡಿಯಲು ಹೋದ ಉರಗತಜ್ಞನಿಗೆ ಹಾವು ಕಡಿದಿತ್ತು. ರಾತ್ರಿ ಸಮಯದಲ್ಲಿ ಮನೆ ಸಮೀಪ ಕಾಣಿಸಿಕೊಂಡ ನಾಗರ ಹಾವು ಹೋಗದೇ ಇರುವುದರಿಂದ ಉರಗಪ್ರೇಮಿ ಅಬುತಲ ಅವರಿಗೆ ಮನೆಯವರು ಮಾಹಿತಿ ನೀಡಿದ್ದರು. ಹಾವನ್ನ ಹಿಡಿಯುವಾಗ ಕೈಭಾಗಕ್ಕೆ ಹಾವು ಕಚ್ಚಿತ್ತು. ಆದರೂ ಹಾವನ್ನ ಹಿಡಿದಿದ್ದರು. ನಂತರ ತಾಲೂಕು ಆಸ್ಪತ್ರೆಗೆ ಕರೆದೊಯ್ದರೂ ಸ್ಥಿತಿ ಗಂಭೀರವಾಗಿರುವುದರಿಂದ ಕೂಡಲೇ ನೆರೆ ಜಿಲ್ಲೆಯ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಸರಿಸುಮಾರು ನಾಲ್ಕು ತಿಂಗಳು ಚಿಕಿತ್ಸೆ ನೀಡಿದರೂ ಚಿಕಿತ್ಸೆ ಫಲಕಾರಿಯಾಗದೆ ಇದೀಗ ಮೃತಪಟ್ಟಿದ್ದಾರೆ.
ಅಯ್ಯೋ.
ಕಚ್ತಂಡ್ರೆ.
ಹೌದೇ ಹೌದು ಇವ್ರೆ.
ಹಿಡೀರಿ ಹಿಡೀರಿ ಹಿಡೀರಿ, ಹೋಯ್ತು.
ಅವ್ರು ಕಚ್ಚುತ್ತಲ್ಲ.
ಶಟ್.
ಮಂಡಿ ಮೇಲೆ ಹಿಡ್ಕೊಂಡು ಅದಕ್ಕೆ ಎರಡು.
Vismaya news, Honnavar.